ರಮಣ, ಓ ಹೋ, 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 ಏನಪ್ಪ ಸರಿ ಅದು ಕುಡ್ಕೊಂಡು ಬರ್ತಾ ಇದೆಯಾ ಜಿಂಕೆ ತರ?
ನಮಸ್ಕಾರ. ಭಾಳ ದಿವಸ ಆಯ್ತಲ್ಲ ನಿಮ್ಮನ್ನು ನೋಡಿ. ನಿಮ್ಮನ್ನು ನೋಡಿದ್ರೆ ನಮ್ಗೆ ಆನಂದ.
ಹಾ, ಏನ್ ವಿಷಯ?
ಎಲ್ಲಿ ಯಾವಾಗ ನೋಡ್ರು ಆಟೋಲ್ಲೇ ಮಲಗಿರ್ತೀರಾ ಅಂತ, ಎಲ್ಲೆಲ್ಲಿ ನೋಡಿದ್ರೆ ನೀವೇ ಇರ್ತೀರಾ. ಯಾವಾಗ ಮಲಗ್ತೀರಾ, ಯಾವಾಗ ಎದ್ದೇಳ್ತೀರಾ?
15 ಅವರ್ ಓಡಿಸ್ತೀನಿ. 5 ಅವರ್ ಮನೆಗೆ, 5 ಅವರ್ ಆಟೋಗೆ ನನಗೆ.
ಹಾಂ. ಹಾಂ.
ಇನ್ನು 5 ಅವರಲ್ಲಿ 300 ನಾಯಿ ಮೇಲೆ ಹಾಲು ಬಿಸ್ಕೆಟ್, 150 ಕಾಯಿ ಚೌಚು, 500 ಪಾರಿವಾಳ ಕಡಲೆಕಾಳು.
ಹಾಂ.
ಇನ್ನು ಹಸುಗಳು ಅದೇ ಸಿಕ್ಕರೆ ಏನೋ ನಾನು ಅವು ಏನು ತಿಂತಾವೆ ಹಾಕ್ತಾ ಇರ್ತೀನಿ.
ಪಾರಿವಾಳಗ?
ಹಾಂ.
ಪಾರಿವಾಳ ಕಳ್ಳೆ ಹಾಕಿದ್ರೆ ಏನೋ ಪ್ರಾಬ್ಲಮ್ ಬರುತ್ತೆ ಅಂತ ನೀವು ನೋಡಿದ್ರೆ ಕಳ್ಳೆ ಹಾಕ್ತಿದ್ದೀರಾ?
ಇಲ್ಲ ಇಲ್ಲ, ಪಾರಿವಾಳಕ್ಕೆ ಹಾಕಿದ್ರೆ ಏನಿಲ್ಲ. ಅದೇನೋ ಅದರಿಂದ ಇನ್ನೂ ಒಳ್ಳೇದಾಗುತ್ತೆ. ಕೆಲವರು ಅದನ್ನ ಸಾಯಿಸ್ಬಿಟ್ಟು ತಿಂದ್ರೆ ಲಕ್ಕ ಹೊಡೆದು ಸರಿ ಹೋಗುತ್ತೆ.
ಹಾಂ.
ಹಂಗಂತೇಳಿ ಅದನ್ನ ಸಾಯಿಸ್ಬಾರ್ದು.
ಹಾಂ.
ಯಾಕಂದ್ರೆ ಅದು ಅದಕ್ಕೆ ಬದುಕೋ ಅವಕಾಶಗಳು ದೇವ್ರು ಕೊಟ್ಟಿರ್ತಾನೆ, ಪ್ರತಿಯೊಂದು ಜೀವಿ ಕೊಟ್ಟಿರ್ತಾನೆ.
ಹಾಂ.
ನಾವೇನೇನೋ ಹೇಳ್ಬಾರ್ದು. ಹಾಕಕ್ಕಾದ್ರೆ ಹಾಕ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು. ಗಿಡ ನಡ್ಬೇಕು, ಗಿಡ ಕಡಿಯ ಆಗ್ತಿಲ್ಲ. ಅರ್ಥ ಆಯ್ತಾ?
ಹಾಂ. ಅದ್ಯಾಕೆ ಮತ್ತೆ ಕಾಗೆಗಳು ಬೇರೆ ಹಾಕ್ತಿದ್ದೀರಂತೆ? ಕಾಗೆಗಳು ಕಾಡಲ್ಲಿ ಕೂತ್ಕೊಂಡಿರುತ್ತೆ.
ಕಾಗೆಗಳಿಗೆ ಕಾಡಲ್ಲಾದ್ರೆ ಹಾಕೊಂತೀನಿ, ನಾಡಲ್ಲಿ ನಮ್ಮಂತರ ಹಾಕ್ಬೇಕು.
ಹಾಂ.
ಆವಾಗಲೇ ದೇವ್ರು ಕಳ್ಸಿರ್ತಾನೆ. ನಮ್ಮ ಕೈಲಾಗ ಬಂದು ಗಿಂಡಿ ಹಾಕ್ಬೇಕು.
ಹೌದಾ?
ಅರ್ಥ ಆಯ್ತಾ? ಹಾಂ.
ಅದೇ ನಾಯಿಗೆ ಬೇರೆ ಹಾಕ್ತಿ ಅಂತೆ. ನಾಯಿ ಕಟ್ಬಿಟ್ಟು ಚಿಕ್ಕ ಕಡ್ಬಿಟ್ಟು 4,000 ಖರ್ಚು ಮಾಡ್ಕೊಂಡು ತಿರ್ಗಾಡಕ್ಕೆ ಹಾಸ್ಪಿಟ್ಲಿಗೆ. ಹಾಂ.
ನೋಡಪ್ಪ, ನಾನು ಮಾತಾಡ್ತೀನಿ. ಈಗ ನಾಯಿಗೆ ಎಲ್ಲರೂ ಊಟ ಹಾಕಿದ್ರೆ ಎಲ್ಲೂ ಕಚ್ಚಲ್ಲ.
ಹಾಂ.
ಕೆಲವ್ರು ಹಾಕಲ್ಲ, ಅದು ಕೊಡಿಯೋದು ಅದೆಲ್ಲ ಮಾಡಿದಾಗ ಮುಲಾಜಿಲ್ಲದೆ ಕಚ್ಚುತ್ತೆ. ಈಗ 10% ಅಲ್ಲಿ ಕೊಲೆ ಮಾಡಿ ಜೈಲಿಗೆ ಹೋಗ್ತಾರೆ. ಹಂಗಂತೇಳಿ ಎಲ್ಲರೂ ಕೊಲೆಗಾರರಾಗಲ್ಲ.
ಹಾಂ.
ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಹಂಗೆ ಅದರಲ್ಲೂ ಅಷ್ಟೇ.
ಹಾಂ.
ಆದ್ರೆ ನಮ್ಗೆ ಒಳ್ಳೇದು ಮಾಡ್ಬೇಕು, ನಾನು ಸುಮ್ಮನೆ ಇರ್ಬೇಕು. ಅರ್ಥ ಆಯ್ತಾ?
ಇನ್ನೊಂದು ಪ್ರಶ್ನೆ ಕೇಳಬೇಕು ಅನ್ನಿಸ್ತೈತೆ.
ಅಪ್ಪ, ನೀನ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ರೆ ನನ್ನ ತಲೆನ ಕಡಿದು ಆಚೆ ಇಟ್ಬಿಟ್ಟು ಸೋಪ್ ಹಾಕಿ ಮೆದುಳನ್ನ ಉಜ್ಜಿ ಮತ್ತೆ ಫಿಟ್ ಮಾಡ್ಬಿಡ್ತೀಯಪ್ಪ. ನಿನ್ ಸಾವಾಸ ಸಾಕು. ಎಲ್ಲಿಂದ ಸಿಕ್ತಪ್ಪ ನಮಗೆ?
ಸಾಕ್ಬೇಕಾ?
ನಾನು ಒಂಚೂರು ಹಾಕ್ಬಿಟ್ಟು ತೆಗಿರ್ತೀನಿ.
ಹಾ. ಸೊಟ್ಟಿಗಿಡ ನಡ್ಕೊಂಡು ನೆಟ್ಟ ಮಾಡ್ಬೇಕು. ಬೇಡಪ್ಪ ನನಗೆ.